ಅದಕ್ಕೋ ಹಂಗೆ ನೋಡ್ತಾ ಇದ್ದೀವಿ ವಾರ್ಗಣ್ಣಗ?
ಏನಿಲ್ಲ ಬಿಡು, ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗು.
ಏನಕ್ಕೆ ಆಸ್ಪತ್ರೆಗ?
ನನ್ನ ಕಾಲುಗಳೆಲ್ಲ ನೋಯ್ತಾವೆ. ಅವಳೊಂದು ಕಾಲು, ನೀನೊಂದು ಕಾಲು, ಹೊರ್ತು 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 ನೋಡು ಸ್ವಾಧೀನನೇ ಇಲ್ದಂಗೆ ಆಗ್ಬಿಟ್ಟು ಕಾಲುಗಳ್ಕ. ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೆ ಅವ್ರು ಏನೇನ ಮಾಡಿ ಸ್ವಾಧೀನ ಬರಂಗೆ ಮಾಡ್ತಾರೆ.
ಸ್ವಾಧೀನ ಬಂದು ನೀನು ಯಾವ ರಾಜ್ಯ ಆಳ್ಬೇಕು? ಹಾಂ, ಬಾಯಿ ಮುಚ್ಕೊಂಡು ಅಲ್ಲಿ ಕೂತ್ಕ. ಅಲ್ಲ, ಇವನು ನೀನು ಬಿಟ್ಟು ಬಿಟ್ಟು ಹೋದವನು ಪತ್ತನೇ ಇಲ್ಲ. ಹೋಗು, ಆ ಶಾನ್ ಹೋಗ್ರು ಊರಾಗೆ ಇದ್ದು ಬಿಡಂಗ ಅವ್ನು ನೋಡಂಗಿದ್ರೆ. ಕೂಳಕ್ ಗಿಳಕ್ ಏನು ಮಾಡ್ಕೊಂಡ ಏನೋ.
ಸುಶೀಲಿ ಅವ್ರ ಮನೆಗೆ ಹೋಗಿ ತಿಂದಿತ್ತಾನೆ ಹೇಳು.
ಗುಬ್ಕ ಕೊಡ್ತೀನಿ ಗೂಬಿಲ್ಕ. ಹಾಂ, ಅವಳ ಮನೆಗೆ ಏನೋ ಹೋಗವನಂದ್ರೆ ನನ್ನ ಮಗನ ಅಂಥವನಲ್ಲ ಬಿಡಲೇ, ಅಂಥವನಲ್ಲ, ನಿನ್ನಂಗೆ ಕಚ್ಚಡ ಅಲ್ಲ. ಅವ್ನ ಹೆಣ್ಣು ತತ್ತೀನಿ ನೋಡ, ಕೋಟಾಧೀಶ್ವರ ಮನೆಗಿಂದ ಹೆಣ್ಣು ತತ್ತೀನಿ.
ಹ್ಞೂ, ತಂದಿದ್ಯಾ ತಂದಿದ್ಯಾ.
ಜರ್ಕಂಡ್ ಜರ್ಕಂಡೆ ಹೋಗು. ದಾರಾಗ ಹೋಗೋಗಿ ಯಾರನ್ನ 1 ರೂಪಾಯೋ ಇಲ್ಲ 50 ಪೈಸನೋ ನಾಲ್ಕಣಿನೋ ಹಾಕ್ತಾರೆ. ಹ್ಞೂ, ಅದ್ರಾಗೆ ತಗೊಂಡು ತಿನ್ನು. ಯಾವ್ದೊಂದು ದೇವಸ್ಥಾನ ಮುಂದೆ ಕುತ್ಕೊಂಬಿಡು, ಒಂದು ತಟ್ಟೆ ಕೊಡ್ತೀನಿ, ಕೊಡ್ತಾರೆ. ಬೆಳಗ್ಗೆ ಕರ್ಕೊಂಡಾಗ ಅಲ್ಲಿ ಕುಳಿಸ್ತೀನಿ, ಅದ್ರಕ್ಕೆ ಸಾಯಂಕಾಲ ಕರ್ಕೊಂಬರ್ತೀನಿ. ದಿನಕ್ಕೊಂದು 100-200 ಸಂಪಾದನೆ ಮಾಡ್ತೀಯಾ, ಸಾಕಾಗ್ತದೆ ನನ್ನ ಮಗನಾಗ ಹುಟ್ಟಿದ್ದಕ್ಕ. ಹೌದು, ನಮ್ಮ ಚಂದ್ರಿ ಬಂದು 3 ದಿವಸ ಆಯಿತು, ಯಾಕ ಇನ್ನೂ ಊರಿಗೆ ಹೋಗಿಲ್ಲ? ಕಾರ ಬರಿಲ್ಲ. ಚಂದ್ರಿ, ಚಂದ್ರಿ.
ಏನತ್ತೆ?
ಲೇ ಬಾರ ಇಲ್ಲಿ. ನಿಮ್ಮ ಅಕ್ಕನ ಯಾವಾಗ ಮಾವನ್ ತಪ್ಪು ಬರ್ಕೊಡೋದು?
ಬರ್ಕೊಡ್ತಾಳೆ. ನಮ್ಮ ಭಾವನ್ಗ ಕೆಲ್ಸಕ್ಕೆ ಜಾಸ್ತಿ. ನಮ್ಮ ಭಾವನವರು ಅಲ್ಲಿ ಎಸ್ಟೇಟ್ ತಗೊಂಡವ್ರೆ, ಆ ಎಸ್ಟೇಟ್ಗೆ ಹೋಗಿರ್ತಾರೆ ಇವಾಗ ನಮ್ಮ ಅಪ್ಪನು ನಮ್ಮ ಅಮ್ಮನು. ಸಂಸಾರ ಇವಾಗ ನಮ್ಮೂರಾಗಿಲ್ಲ, ಆ ಮನೆ ಬಿಟ್ಬಿಟ್ಟು ಅಲ್ಲೇ ಒಂದು ಮನೆ ಅದೇ, ಅಲ್ಲೇ ಇರ್ತಾರೆ.
ಹೌದೇನು? ನೀನು ನಿಮ್ಮ ಯಜಮಾನ ಅಲ್ಲೋಗಿ ಸಂಸಾರ ಇರ್ಬೋದಾಗಿತ್ತಲ್ಲ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಏನಕ್ಕೆ ಬಿಟ್ಲು ನಿಮ್ಮ ಅಕ್ಕನು?
ಹಾಂ, ನೋಡ್ಕೊಳ್ಳಿ ಅಂತ. ನಾನು ನಮ್ಮ ಯಜಮಾನ್ ಹೊರಟೋಗ್ಬಿಟ್ರೆ ಇಲ್ಲಿ ಮಾಡೋರ್ಯಾರು? ಈಗ ಮಾಡಿಕೊರ್ಯಾರು? ಯಪ್ಪನ ಕಾಲಗಳು ಬೇರೆ ಇಲ್ಲ.
ಪ್ರಸಾದನ ಮದುವೆ ಮಾಡ್ತೀನಿ, ಅವಳು ಮಾಡಿಕೊಂಡಿರ್ತಾಳೆ, ನೀವು ನಿಮ್ಮ ಯಜಮಾನ ಅಲ್ಲೋಗಿ ನೋಡ್ಕೋಗ್ರಿ.
ಮಾಡಿದ್ಮೇಲೆ ಹೋದ್ರೆ ಆಯ್ತು ಬಿಡು.
ಎಲ್ಲೇ ಕಾರು ಬರಿಲ್ಲ, ಡ್ರೈವರು ಬರಿಲ್ಲ.
ಕಾರು ಡ್ರೈವರು ಏನಕ್ಕ?
ಲೇ, ನೀನು ಕರ್ಕೊಂಡು ಹೋಗಕ್ಕೆ.
ಓ ಸರಿ ಬಿಡತ್ತೆ, ಸರಿ ಸರಿ, ನೀನು ಸರಿ. ಏನು ದಿನ ಕಳ್ಸಂಗಿದ್ಯಾ ನನ್ನ ನಮ್ಮ ಅಕ್ಕನ ಮನೆಕ?
ಉನೇ ದಿನ ಹೋಗ್ಬಿಟ್ಟು ಬಾರೆ. ಅಯ್ಯೋ, ನನಗೇನು ಬೇಜಾರಿಲ್ಲಮ್ಮ. ಹ್ಞೂ, ನಾನೇ ಅಡುಗೆ ಮಾಡ್ಕೊಂಡು ತಿಂತೀನಿ, ನನಗೇನು ಬೇಜಾರಿಲ್ಲ. ನೀನು ದಿನಾ ಹೋಗ್ಬಿಟ್ಟು ಬಾ. ಹ್ಞೂ.
ಹ್ಞೂ, ದಿನ ಹೋಗಿ ಬರೋಕ್ಕಾಗಲ್ಲ, ಕಾರ್ ಬರ್ಬೇಕಲ್ಲ. ಹಾಂ.
ಬರ್ತಾಳೆ ಹೋಗು, ನಿಮ್ಮ ಅಕ್ಕನ ಕಳಿಸ್ತಾಳೆ. ಇಲ್ಲ ಇವತ್ತು ಸಾಯಂಕಾಲ ಇಲ್ಲ ನಾಳೆ ಬೆಳಗ್ಗೆ ಕಳ್ಸೇ ಕಳಿಸ್ತಾಳೆ ಹೋಗು.
ನೋಡ್ದಂಗೆ ಅಷ್ಟಷ್ಟು ಕಾಸು ಬರ್ತದೆ ಅಂದ್ಬಿಟ್ಟು ನಾನು ಊರ್ಕೋಗು ಊರ್ಕೋಗು ಅನ್ನೋದು. ಅವ್ರಿಗೇನು ಮಾಡೋಕ್ಕೇನು ಕೆಲಸ ಇಲ್ಲ.
ಲೇ ಕುಂಟ ಕುಂಟ ಕೂರ್ಕೆ ಇತ್ತಳ, ನಿಂಗೆ ಇದೇ ಗತಿನೇ, ಇದೇ ಗತಿನ ನಿಂಗ.
ಎಲ್ಲ ನಾವು ಕಳ್ಳೆ ಸುಶೀಲಿ ಎತ್ತೋದ್ಲಮ್ಮ.
ಯಾಕಿತ್ತೋದ್ ನನ್ನ ಸೋತಿ ಎತ್ತೋದ್ಲು ಯಾವಾಗ ಕೇಳೋದು? ನಾನೇನಕ ಕೇಳ್ತಾ ಇದೀಯಾ ಅವಳು ಸುದ್ದಿ ನನ್ನ ಹತ್ರ? ಲೇಯ್ ಬೀಳ್ತಾವ ನಿನ್ ಕೆಟ್ಗಳ.
ಅಲ್ಲಮ್ಮ, ನಾನೀಗ ಮಾಡಬಾರ್ದು ದ್ರೋಹ ಏನಮ್ಮ ಮಾಡಿದ್ನಿ? ಯಾಕಮ್ಮ ನಾನು ಈ ಪರಿಸ್ಥಿತಿಗೆ ತಂದಿಕ್ಕಿದ್ಯಾ?
ಅಯ್ಯ, ನೀನು ಮಾನ್ಗೆಟ್ ಮಕ್ ನನ್ನ ಎಕಡೆ ಹಾಕ್ತೋ ಹೇಳು, ನೀನು ಹೊಟ್ಟೆ ಊರ್ದು ಹೋಗ. ಅಲ್ಲ, ಪುತ್ಕು ಪುತ್ಕು ಹೋಗಿ ಹೋಗಿ ಅವಳ ಮನೆ ಕೂತಿತ್ತೀಯಲ್ಲ, ಅವಳ್ಕ ನಿಂಕ ಏನ ಸಂಬಂಧ? ಏನು ಸಂಬಂಧ ಹೇಳು? ಹಾಂ, ಕಂಡೋರೇನ್ರ ಹತ್ರ ಏನಕ್ಕೆ ಹೋತೀಯಾ? ಏನಕ್ಕೆ ಹೋತೀಯ ಕಂಡೋರೇನ್ರ ಹತ್ರ?
ಅವಳ ಗಂಡ ಬಿಟ್ಬಿಟ್ಟವನಮ್ಮ.
ಒಂದು ಕೆಲಸ ಮಾಡು.
ಹೇಳಮ್ಮ.
ನೀನು ಆ ಸುಶೀಲಿನ ಕರೆಸ್ತೀನಿ, ಆ ಸುಶೀಲಿ ಜೊತೆಗೆ ಹೊರಟೋಗ್ಬಿಡು. ಚಂದ್ರಿಗೆ ನಾನು ಇನ್ನೊಂದು ಮದುವೆ ಮಾಡ್ತೀನಿ, ಆಯಿತಾ?
ಯಾಕಮ್ಮ ನನ್ನೇನ್ರಿಗೆ ಇನ್ನೊಂದು ಮದುವೆ? ನಾನಿಲ್ಲ.
ಹಂಗೆ ಇನ್ನೊಬ್ರು ಹ್ಞೂ, ನೀನೇನ್ರ ಬತ್ತವಾಗಿರ್ಬೇಕು, ಇನ್ನೆಲ್ಲ ಬೀದಿಗೆ ಬರ್ಬೇಕಾ? ಬಾಯಿ ಮುಚ್ಕೊಂಡಿರಿಲ್ಲ ಅತ್ತ.
ಯಾಕೋ ಸುಶೀಲಿ ನೋಡಿದ್ರೆ ಬೆಮೆನ ಮೋನಕ.
ಅದಕ್ಕೆ ಅವಳ ಜೊತೆಗೆ ಹೋಗ, ಅವಳ ಜೊತೆಗೆ ಹೋಗು. ಹ್ಞೂ, ಹೋಗ್ಬಿಡು ಆರಾಮ್ಗ.
ಹೋಗಕ್ಕಾಗ್ತದೆ ನಮ್ಮ ಅವಳಿನ ಕಡೆ?
ಹೋಗ, ಅವ್ರ ಮನೆಗೆ ಬಿದ್ದಿರ್ತಾ ಇದ್ದಲ್ಲ.
ಏನೋ ಆಗಿದ್ದಾಗೋಯ್ತು ಬಿಡಮ್ಮ. ಚಂದ್ರಿಕ್ ಮದುವೆ ಮಾಡ್ತೀನಂತ ಯಾಕಮ್ಮ ಹಂಗೆಲ್ಲ ಹೇಳ್ತೀಯಾ? ಯಾರೋ ನೋಡಿದ್ರೆ ಬೈಕಣಲ್ಲ.
ಹ್ಞೂ, ತೆಗೆದು ಕಾಪಾಡ್ ಕೊಟ್ಟ ಸಣ್ಣಾರಿಗೆ ಮಾತಾಡ್ದಂಗೆ ಮಾತಾಡ್ತಾನೆ. ಸಣ್ಣಾರ ಮಾತುಗಳು ನನ್ನ ಹತ್ರ. ಬಣ್ಣವಾಗಿ ಬೇಕಾದ ಒಡವೆ ಹಾಕ್ಕೊಂಡು, ಬೇಕಾದ ಬಟ್ಟೆ ಹಾಕ್ಕೊಂಡು ಹೆಂಗೆ ಓಡಾಡ್ತಾ ಇದ್ದೆ, ರಾಜನ್ ರಾಜನ್ ಓಡಾಡ್ತಂಗೆ ಓಡಾಡ್ತಾ ಇದ್ದೆ. ಇವಾಗ ಬಂದಿರೋ ಗತಿ ನೋಡ ನಿಂಗೆ ಎಂಥ ಗತಿ ಬಂದದೆ.
ನೀನೇ ತಾನೇ ಕಾಲಿಗೆ ಮುರ್ದಾಕಿದ್ದು.
ಇನ್ನೇನು ಮಾಡಲಿ ನಾನು? ಇನ್ನೇನು ಮಾಡಲಿ ಹೇಳು ನೀನು ಮಾಡೋ ಕೆಲ್ಸಕ್ಕ?
ಹೋಗ್ಲಿ ಬಿಡು, ಹಿಂಗೆ ಹೋಗಿ ಆ ಪ್ರಸಾದ್ಗನೆಲ್ಲ ನಾವು ಹುಡ್ಕೊಂಬರ್ತೀನಿ.
ನಡು ನಡು ಮುರಿದಾಕ್ತೀನಿ. ಕೂತ್ಕೊಂಡಿದ್ಯಲ್ಲ, ಹಂಗೂ ಕೂತ್ಕೊಳಕ್ಕೆ ಹಾಕ್ಕೊಡ್ತು, ಹಂಗೆ ಮಾಡ್ತೀನಿ. ಬಾಯಿ ಮುಚ್ಕೊಂಡು ಕೂತ್ಕೊಬೇಕಲ್ಲೇ. ಈ ಶಾನುಭೋಗಪ್ಪನ 10,000 ಕೊಟ್ಬಿಟ್ನು. ಆ 10,000 ಇವನ ಕೈ ಕೊಟ್ಟವನೇ, ಇವನ್ ಎತ್ಕೊಂಡಾಗ ಅವಳಿಗೆ ಕೊಟ್ಟವನೇ. ಇನ್ನು ಮಿಕ್ಕಿದ ದುಡ್ಡೇ ಕೊಟ್ಟಿಲ್ಲ ಹೋಗು. ಅಯ್ಯೋ, ಇವಾಗ ಕರ್ಕೊಂಡು ಹೋಗೋರು ಯಾರು, ಕರ್ಕೊಂಬರೋರು ಯಾರು ನನ್ನನ್ನು? ಯಾರ ಜೊತೆಗೆ ಹೋಗ್ಲಿ ನಾನು? ಇವ್ನು ನೋಡಿದ್ರೆ ಅದೆಲ್ಲಿ ಬಿದ್ದವನ, ಅದೇನು ಕತೆನೋ.
ಅವನು ಯಾರನ್ನ ಸರಿ ಮಾಡ್ಕೊಂಡಿರ್ತಾನೆ ಹೋಗು.
ಆಗ್ತೀನಿ ನೋಡ್ಕೊಂಡ್ ಬಾಯ್ ಮೇಲೆ ಪಟ್ ಅಂತ ಕಿತ್ತೋದಾನೆ. ಲೇ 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 ಶಾಂತಿಗ ಲೇ, ಅಯ್ಯ ಇವನ ಅದಕ್ಕೆ ಹಂಗೆ ಬಂದು ಹಂಗೋತಾವನೆ.
ಅಯ್ಯೋ, ಇದೇನಿದು? ಬರೀ 4 ರವೆ ಉಂಡೆ, 4 ಶಕ್ಲಿ, 4 ಖರ್ಜೂರ. ಅಯ್ಯೋ, ಏನದು? ಗುಂಡತ್ತೆ ನೆತ್ತಿಕೊಳ್ಳ ಏನೋ. ಅತ್ತೆ, ಯಾಕಂತ ಕೂಗ್ತಾ ಇದ್ದೆ?
ಏ ಸರೋಜಿವರನ್ನು ಬನ್ನು ಎಲ್ಲ ನಾನು ಕೂಗ್ತಾನೆ ಇದ್ದೀನಿ, ಹೊಲ್ಟಾಗ್ಬಿಟ್ನು. ಅದೇನು ಹಂಗೆ ಬಂದು ಹಂಗೆ ಹೋಗ್ಬಿಟ್ಟವನೆ.
ಹೌದಾ? ಅದೇನೋ ಹಂಗಾದ್ರೆ ತಿಳಿದು. ನಾನು ಅಪ್ಪನ ಬಂದಿರೋದ ನೋಡಿಲ್ಲ.
ಏನು ಕೆಲಸ ಇತ್ತೋ ಏನೋ.
ಅತ್ತೆ, ರವೆ ಉಂಡೆ ಚಕ್ಲಿಗಳು ಎಲ್ಲ ಎತ್ತಿಕಿದ್ರೆ ನೀವು?
ಇಲ್ಲಮ್ಮ, ಆ ಚಿಕ್ಕ ಚಿಕ್ಕ ಒಳಗ್ಲ ತುಂಬಿಕ್ಕಿತ್ತಲ್ಲ, ಅದ್ರಾಗ ಎದ್ ನೋಡು.
ಅತ್ತೆ, ನಾಲ್ಕು ನಾಲ್ಕು ಎಣ್ಣೆ ಸಿಕ್ಕಿದಿರಲ್ಲತ್ತೆ, ಎಲ್ಲಿ ಎತ್ತಿಕ್ಕಿದ್ರತ್ತೆ?
ಅಯ್ಯೋ, ಇದೇನು ಸಾವಿತ್ರಿ ಹಿಂಗೆ ಹೇಳ್ತಾ ಇದೆಯಾ? ನಾನೇನು ಕೆತ್ತಿಕ್ಲಿ? ಇಲ್ಲಮ್ಮ, ಎಲ್ಲ ಅದ್ರಾಗೆ ಅವೆ.
ಅತ್ತೆ ಬಾತ ಇಲ್ಲಿ, ಇಲ್ಲಿ ನೋಡತ್ತೆ, ನಾಲ್ಕು ನಾಲ್ಕು ಅವೆ.
ಅಯ್ಯೋ, ಇದೇನು ಸಾವಿತ್ರಿ, ಏನದ್ವು? ಯಜ್ಞಗಳೇ ಎಲ್ಲ ತಿಂದಾಕಿದ್ವಾ?
ಇಲ್ಲತ್ತೆ, ಇದು ಹಳೆ ಮನೆ ಆದ್ರೂ ಎಲ್ಲೂ ಒಂಚೂರು ಜಾಗ ಇಲ್ಲ ಯಜ್ಞಗಳು ಬಂದು ಹೋಗಕ್ಕ. ಇಲ್ಲತ್ತೆ, ಏನದು ಅಂತ ತಿಳಿತಾ ಇಲ್ಲತ್ತೆ.
ಶಿಕ್ಕೋನ ಎತ್ತಿಕ್ಕದ್ನಾ?
ಇಲ್ಲ, ಅವ್ರ ಅಡ್ಗೆ ಮನಕ್ಕೆ ಬರಲ್ಲ. ನಾನೇ ಕೊಡಕ್ ಹೋದ್ರೆ ಇಲ್ಲಿ ಬಿಡುವ, ನಂಗೆ ಬೇಡ ಬೇಡ ಅಂತಾರೆ. ಇಲ್ಲತ್ತೆ, ಯಾರು ಬಂದಿಲ್ಲ, ನಾವಿಬ್ರೇ ಅಡ್ಗೆ ಮನೆಗೆ ಬರೋದು.
ನಾನೇನು ಕಮ್ಮ ಎತ್ತಿಕ್ಲೆ? ದೇವ್ರ ಪೂಜೆಗೆ ಬೇಕು ಅಂತ ನೀನೇ ಬೇಡ ಅಂದೆ, ನಾನೇ ಬಲವಂತವಾಗಿ ಮಾಡಿಸಿದ್ವು. ಇದೇನು ಸಾವಿತ್ರಿ ಇಂಥ ಕೆಲಸ ಆಗೋಯ್ತು? ಯಾರು ಎತ್ಕೊಂಡೋಗೋರೆ?
ಯಾಕಮ್ಮ, ಯಾಕ ಏನಾಯ್ತು? ಹೋಗ್ಲಿ ಬಿಡು ಮಗನ, ಹೋಗ್ಲಿ ಬಿಡು, ನಾನು ಮುದ್ದು ಬಂಗಾರಲ್ಲ ನೀನು.
ಯಾಕೆ ಸ್ನೇಹ? ಹೊಟ್ಟೆ ಉದ್ದೋಗ ಹೇಳಮ್ಮ. ಅಲ್ಲ, ಯಾಕೆ ಈ ದುರ್ಬುದ್ಧಿ ಇವಳ್ಕ? ಹಾಂ, ನಾನು ನೆನ್ನೆನೇ ಹೇಳಿದ್ದೀನಿ, ಮಕ್ಕಳ ಮನ್ಸು ಹಾಳು ಮಾಡಬೇಡ, ಇದು ತುಂಬ ಸಂಸಾರ ಅಂತ. ಏನು ಬಂದಿರೋದು ಅವಳ್ಕ? ಅಮ್ಮ, ಬಿಸಿಲು ಜಾಸ್ತಿ ಕೊಯ್ತೈತೆ, ನಿಮ್ಮ ಪಚ್ಚೆ ಬಿಡ್ಬಮ್ಮ. ಅದು ಯಾಕೆ ಈ ದುರ್ಬುದ್ಧಿನೋ ಈ ಹೆಂಗ್ಸ್ಕ? ಛ, ಆ ಎರಡು ಮಕ್ಕಳು ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಆಡ್ಕೊಂಡಿದ್ವು. ಹಾಂ, ಬಮ್ಮ ಬಾ, ಎಲ್ಲ ನೋಡ್ಕೊಳ್ಳಿ, ಬಾಮ್ಮ ಬಾಮ್ಮ ಬಾ. ಹೋಗ್ಲಿ ಬಾ ಮಗನೆ, ಬಾ ನೀನು. ಅಷ್ಟೊತ್ತ ಪಚ್ಚೆ ಬಮ್ಮ, ಪಚ್ಚೆ ಬಾ, ಆಮೇಲೆ ನಾನು ಕೇಳ್ತೀನಿ ಬಾ. ಅಯ್ಯೋ, ಅಳಬಾರ್ದು ಬಮ್ಮ, ಅವ್ನ ಕಬ್ಬಾಗೋದಲ್ಲ ಅದಕ್ಕೆ. ಹ್ಞೂ, ಬಿಸಿಲಾಗ ಜಾಸ್ತಿ ಓಡಾಡ್ಕುಡ್ದು ಅಂದ್ರಂತೆ ಪಂಡಿತರು, ಅದಕ್ಕೆ. ಬಮ್ಮ ಬಾರ ಮಗನೆ, ಜಾಣ ಬಾರ ನೀನು. ನಾನು ನೀನೇನ ಆಟ ಆಡೋಣ ಬಮ್ಮ, ಬಾ, ಕಣ್ಣ ಮುಚ್ಚಲ ಆಟ ಆಡೋಣ ಬಾ ನಾನು ನೀನು, ಬಮ್ಮ. ಅಯ್ಯಪ್ಪ, ಅಳ್ಬೇಡ, ಸುಮ್ಮನೆ ಇರಮ್ಮ. ಅಳ್ಬಾರ್ದು ಮುದುಕಂದ ನೀನು, ಬಂಗಾರ ಎಲ್ಲ ನೀನು, ನೀನು ಜಾಣೆ ಅಲ್ಲ. ನೋಡತ್ತೆ ಎಂಥ ಕೆಲಸ ಮಾಡ್ತಾಳೆ ಅವಳು. ಅವನ ಜೊತೆಗೆ ಆಡ್ಕೊಳೋದು, ಒಬ್ರನ್ನೊಬ್ರು ಬಿಟ್ಟೇ ಇರಲ್ಲ. ನೋಡ್ದೇನತ್ತೆ, ಮಾತಾಡಿದ್ರೆ ನಾವು ಕೆಟ್ಟೋರು ಅಲ್ಲ. ಮಕ್ಕಳ ಮನ್ಸಿನಾಗೂ ಹಿಂಗೆ ಕೆಟ್ಟ ಭಾವನೆ ಬರ್ಸ್ಬೇಕಾ? ಹಾಂ, ಏನು ಬರ್ತೈತಿ ಇದಕ್ಕೆಲ್ಲ ಮುನ್ಕ? ಥೂ, ಅವಳು ದುರ್ಬುದ್ಧಿ ಬಿಡಮ್ಮ, ಸರಿಯಿಲ್ಲ ಬಿಡು ಅವಳು. ನಾನು ನಿನ್ನೆನೇ ಹೇಳಿದ್ದೀನಿ, ಶಿಕ್ಕೋನು ಎಡೇಟ್ ಹಾಕೋನೆ, ಮಾನ ಮರ್ಯಾದೆ ಇಲ್ಲ ಅವಳ್ಕ. ಮುಂದುವರಿಯುವುದು.